ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಬಸವಾದಿ ಪ್ರಮಥರನ್ನು, ನಾಡಿನ ಎಲ್ಲ ಸಾಧು ಸಂತರನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಈ ಶರಣವ್ರತ ಆಚರಣೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗಪ್ಪಗಳ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಶರಣವ್ರತದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ ಶ್ರೀಚರಣಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಮಡಿಕೆಯ ಮಾಡುವಡೆ ಮೊನ್ನೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವ ನರಿವಡೆ ಶರಣರ ಸಂಘವೇ ಮೊದಲು. ಏನು ಈ ವಚನದ ತಾತ್ಪರ್ಯ ಅಂದ್ರೆ, ಒಂದು ಕುಂಬಾರ ಒಂದು ಗಡಿಗೆಯನ್ನು ಮಾಡಬೇಕಾದ್ರೆ ಮೊದಲ ಮಣ್ಣನ್ನು ಹದ ಮಾಡ್ತಾನೆ, ಆಮೇಲೆ ಆ ಪಾತ್ರೆಗಳನ್ನು ತಯಾರು ಮಾಡ್ತಾನೆ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು. ಈ ಬಂಗಾರದ ಆಭರಣಗಳನ್ನು ನಾವೆಲ್ಲ ಮಾಡ್ತೇವೆ, ಚೈನ್ಗಳು, ಬೋರ್ಮಾಳಗಳು, ಇನ್ನಿತರ ಯಾವುದೇ ಬಂಗಾರದ ಆಭರಣಗಳನ್ನು ಮಾಡಬೇಕಾದ್ರೆ ಹೊಣ್ಣು ಬಂಗಾರದ ಅವಶ್ಯಕತೆ ಅದೇ ಮೊದಲು. ಅದು ಬಂಗಾರ ಇದ್ದಾಗೆ ಅವೆಲ್ಲ ಮಾಡಲಿಕ್ಕೆ ಬರ್ತೈತಿ. ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಆ ದೇವರ ದರ್ಶನ ಆಗಬೇಕಾದ್ರೆ ದೇವರನ್ನು ಯಾರು ನಮಗೆ ತೋರಿಸ್ತಾರಂದ್ರೆ ಆ ಗುರುಗಳ ಮುಖಾಂತರ ನಮಗೆ ದೇವರ ದರ್ಶನ ಆಗ್ತದೆ. ಕೂಡಲ ಸಂಗಮ ದೇವ ನರಿವಡೆ ಶರಣರ ಸಂಘವೇ ಮೊದಲು. ಇದೇನು ದಿನನಿತ್ಯ ನಾವು ಈ ಒಂದು ಏನು ಸತ್ಸಂಗ ಮಾಡ್ತಾ ಇದ್ದೇವಲ್ಲ, ಇದು ಬಹಳಷ್ಟು ಬದಲಾವಣೆಯನ್ನು ತರ್ತದೆ. ಮನೆಯಲ್ಲಿನೇ ಇವತ್ತು ಬೇರೆ ಬೇರೆ ನಿನ್ನೆ ಒಂದೇ ದಿನದಾಗೆ ಸಾಕಷ್ಟು ಬದಲಾವಣೆಗಳನ್ನು ನಾವು ನೋಡಿದೆವು. ನಿನ್ನೆಯಿಂದನೇ ಚಪ್ಪಲಿಲ್ಲಾರೆ ಅಡ್ಡಾಡಕತ್ತೀವಿ, ಭಾಳಷ್ಟು ಮಂದಿನೂ ಅಡ್ಡಾಡಕತ್ತೀವಿ. ಆಮೇಲೆ ಯಾರೇ ಫೋನ್ನ ಕೇಳಿದ ಕೂಡಲೇ ಎಲ್ಲರಿಗೆ ಶರಣು ಶರಣಾರ್ಥಿ ಅನ್ನೋದು, ಇದು ಅವ್ರು ಅಂತಾರೋ ಬಿಡ್ತಾರೋ, ಏನು ರೀ ಇದು ಹೊಸದು ಚಾಲು ಮಾಡಿದ್ರಲ್ರಿ ಗೌಡ್ರು ಅಂತಾರೆ. ಅನ್ಲಿ, ಅದು ಒಂದು ತಿಂಗಳದೊಳಗರೆ ಅದು ಆಗ್ತೈತಿ, ಮುಂದೆ ಬರ್ಬರ್ತಾ ಬರ್ಬರ್ತಾ ಅದು ಆ ಒಂದು ಪರಿಪಾಠ ನಮಗೆ ಬರ್ತೈತಿ.
ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಈ ಸತ್ಸಂಗದ ಅವಶ್ಯಕತೆ ಭಾಳ ಐತಿ. ಯಾರು ಎಲ್ಲರೂ ನಾವೆಲ್ಲ ಕೂಡಿ ಏನು ಇಲ್ಲಿ ಪ್ರತಿನಿತ್ಯ ಒಂದು ಪೂಜ್ಯರ ಒಂದು ಸನ್ನಿಧಿಯಲ್ಲಿ ಏನು ಒಂದು ಈ ಶರಣವ್ರತ ಮಾಡೋದಾಗಲಿ, ನಮ್ಮ ಮಡಿಕೇಶ್ವರ ಡಾಕ್ಟರು ಇದು ಒಂದು ಅಥವಾ ಆದಿಗೊಂಡ ಸರು ಇವೆಲ್ಲ ಒಂದು ನೇತೃತ್ವದಲ್ಲಿ ಏನು ನಡೀತಾ ಇದೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಇಲ್ಲಿ ನಾವು ಹಮ್ಮಿಕೋತಾ ಇದ್ದೇವೆ. ಈ ಶರೀರ ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಒಂದು ಸಾಧನ. ನಾವು ಬಹಳಷ್ಟು ಮಂದಿ ಈ ಶರೀರದ ಬಗ್ಗೆನೇ ಬಹಳಷ್ಟು ಕಾಳಜಿ ಮಾಡ್ತೇವೆ. ಅದ್ರ ಜೊತೆ ಮನಸ್ಸು ಕೂಡ ನಮ್ಮ ಜೊತೆ ಐತಿ ಅನ್ನೋದನ್ನು ನಾವು ಮರ್ತು ಬಿಡ್ತೇವೆ. ಈಗ ನಮ್ಮ ಶರೀರ ಸಲುವಾಗಿ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ ಬೇರೆ ಬೇರೆ ಎಲ್ಲ ಇವತ್ತು ಅಂಗಡಿಗಳಲ್ಲಿ ಸಾಕಷ್ಟು ಇವು ಸಲಕರಣೆಗಳು ಸಿಗ್ತಾ ಇದ್ದಾವೆ. ತಲೆ ತೊಳ್ಕೊಳ್ಳಿಕ್ಕೆ ಶಾಂಪುಗಳು, ಮೈ ತೊಳಿಲಿಕ್ಕೆ ಸಾಬೂನುಗಳು, ಬೇರೆ ಬೇರೆ ಸುಗಂಧಗಳಿದೆಲ್ಲ. ನಾವು ಅದಕ್ಕೆ ಬಹಳ 100ಕ್ಕೆ 99% ನಮ್ಮ ಶರೀರನ್ನು ಸುದ್ದಿಡಲಿಕ್ಕೆ, ಚಂದ ಮಾಡಲಿಕ್ಕೆ ನಾವೆಲ್ಲ ಉಪಯೋಗವನ್ನು ಮಾಡ್ತೇವೆ. ಆದರೆ ತನು ಮತ್ತು ಮನ, ಈ ಮನುಷ್ಯನ ಬಗ್ಗೆ ನಾವು ಯಾರೂ ಏನು ಮಾಡೋದಿಲ್ಲ ಅಂದ್ರೆ ಅದಕ್ಕೆ ಈಗ ಹೆಂಗೆ ಶರೀರಕ್ಕೆ ನಾವು ಶೃಂಗಾರ ಮಾಡ್ತೇವೆ, ಅದಕ್ಕೆ ಆ ಮನಸ್ಸಿಗೆ ನಾವು ಬಹಳಷ್ಟು ಲಕ್ಷ್ಯವನ್ನು ಕೊಡೋದೇ ಇಲ್ಲ. 1% ಸಹಿತ ನಾವು ಲಕ್ಷ್ಯ ಕೊಡೋದಿಲ್ಲ ಆ ಮನಸ್ಸಿಗೆ. ಇವತ್ತು ಈ ದೇಹಕ್ಕೆ ಹೆಂಗೆ ನಾವು ಮಹತ್ವವನ್ನು ಕೊಡ್ತೇವೆ, ಅದಕ್ಕೆ ಮನಸ್ಸಿನ ಬಗ್ಗೆನೂ ಒಂದು ಲಕ್ಷ್ಯ ಕೊಡಬೇಕಾದ್ರೆ ನಾವು ಎಲ್ಲಿ ಬರಬೇಕಂದ್ರೆ ಇಂಥ ಪೂಜ್ಯರ ಸಾನ್ನಿಧ್ಯದಲ್ಲಿ, ಮಠ ಮಂದಿರಗಳಲ್ಲಿ ಬಂದಾಗ ಮಾತ್ರ ನಮಗೆ ಮನಸ್ಸಿಗೆ ಒಂದು ಮಹತ್ವವನ್ನು ಕೊಡ್ತಕ್ಕಂಥದ್ದು ಸಾಧ್ಯ ಆಗ್ತೈತಿ. ಶರೀರ ನೋಡ್ರಿ, ಹುಟ್ಟಿದ ಮೇಲೆ ಅದು ತನ್ನಷ್ಟಕ್ಕೆ ತಾನೇ 25 ವರ್ಷಗಳವರೆಗೆ ತನ್ನಷ್ಟಕ್ಕೆ ತಾನೇ ಬೆಳೀತೈತಿ. ಅದಕ್ಕೇನು, ಅದು ಭಗವಂತನ ಕೃಪಾ. ಈ ಪ್ರಕೃತಿ ಕೃಪಾ ಏನದಪ್ಪ ಅಂತಂದ್ರೆ ನಮ್ಮನ್ನು ಬೆಳಗಿಸ್ತೈತಿ. ಅದಕ್ಕೆ ಏನು ಯಾರ್ದ ಅವಶ್ಯಕತೆಯೇ ಇಲ್ಲ. ನಮ್ಮ ಕಾಲುಗಳು ಬೆಳಿತಾವು, ಕೈಗಳು ಬೆಳಿತಾವು, ಎಲ್ಲ ಬೆಳ್ಕೋತ ಬೆಳ್ಕೋತ ಎಲ್ಲ 25 ವರ್ಷವರೆಗೂ ಈ ಶರೀರದ ಒಂದು ಬೆಳವಣಿಗೆ ಆಗ್ತೈತಿ. ಆದರೆ ಈ ಶರೀರ ನಮ್ಮದು ಕಪ್ಪಿರ್ಬೋದು, ಬಿಳಿ ಇರ್ಬೋದು, ನಾವು ಗಿಡ್ಡಿರ್ಬೋದು ಅಥವಾ ಎತ್ತರ ಇರ್ಬೋದು, ಏನೇನೋ ಇರ್ಬೋದು ಶರೀರದಲ್ಲಿ, ಅಂಕಡೊಂಕಗಳಲ್ಲಿ ಇರ್ಬೋದು ಶರೀರ ನಮ್ಮದು. ಆದರೆ ಮನಸ್ಸು ಮಾತ್ರ ಭಗವಂತ ಎಲ್ಲರಿಗೂ ಒಂದೇ ಕೊಟ್ಟಾನ, ಅದರಲ್ಲಿ ಏನು ಬದಲಾವಣೆ ಇಲ್ಲ. ಈಗ ನಾವು ನೋಡ್ತೇವೆ ಭಾಳಷ್ಟು ಮಂದಿಗೆ ಮಹಾತ್ಮರು ಅಂಥೇಳಿ ನಾವೆಲ್ಲ ಕರಿತೇವೆ. ಮಹಾತ್ಮ ಬಸವೇಶ್ವರ, ಮಹಾತ್ಮರು ಬೇರೆ ಬೇರೆ ಎಲ್ಲರನ್ನ ಮಹಾತ್ಮ ಅಂತ ಕರಿತೇವೆ. ನಮ್ಮ ಥರನೇ ಅವರು ಕೂಡ ತಾಯಿಯ ಗರ್ಭದಿಂದ ಸಾದಾ ಮನುಷ್ಯರಾಗಿಯೇ ಶರೀರವನ್ನು ತೊಗೊಂಬಂದು ಅವ್ರಿಗೂ ಕೂಡ ನಮ್ಮಂಥದ್ದೇ ಮನಸ್ಸಿತ್ತು. ಆದ್ರೆ ಅವರು ಮಹಾತ್ಮ ಹೆಂಗಾದಾರಂದ್ರೆ ಅವ್ರ ಮನಸ್ಸು ಭಾಳ ದೊಡ್ಡದನ್ನಾಗಿ ಮಾಡಿದರು. ನಾವು ಹೇಳ್ತಿರ್ತೀವಿ, ಯಾವುದೋ ಒಂದು ನ್ಯಾಯ ನಿಬಂಧನೆ ಏನು ನಡೆದು ಹೊತ್ತಿನಾಗ ಒಂದು ಜರ ಮನಸ್ಸು ಮಾಡುವತ್ತೀವಿ, ಒಂದು ಶರೀರ ಮಾಡತ್ತೆ ಅನ್ನೋದಿಲ್ಲ, ನಾವು ಏನೋ ದೊಡ್ಡ ಮನಸ್ಸು ಮಾಡತ್ತಿರ್ತೀವಿ. ಅದಕ್ಕೆ ಈ ಶರೀರಕ್ಕೆ ಸೀಮಿತವಾದಂಥ ಬೆಳವಣಿಗೆ ಜಾಗ ಐತಿ, ಆದ್ರೆ ಮನಸ್ಸಿಗೆ ಹಂಗಲ್ಲ. ಈಗ ನಮ್ಮ ಹೊಲ ಮನೆ ಅದಾವು, ನಮ್ದು ಎಷ್ಟು ಅದಾವು, ನಾವು ಭಾಳ ಆದ್ರೆ ಆ ಉತಾರಿ ಒಳಗೆ ನಮ್ಮ ಹೆಸರು ಬರೆಸ್ತೇವೆ, ಸಂಗನಗೌಡ ಚಿಕ್ಕೊಂಡ ಅಂಥೇಳಿ ಅಂದ್ರೆ ಎಷ್ಟು 4 ಎಕರೆ 5 ಎಕರೆ ಇಷ್ಟು ಎಕರೆ ಅಲ್ಲಿ ಹೋಗಿ ರೊಕ್ಕ ಕೊಟ್ಟು ಬರ್ಸ್ಕೊಂಬರ್ತೇವೆ. ಆದ್ರೆ ಮನಸ್ಸಿಗೆ ನಾವು ಇಡೀ ವಿಶ್ವವನ್ನು ಪ್ರೀತಿಸ್ತಕ್ಕಂಥ ಶಕ್ತಿ ಮನಸ್ಸಿಗೈತಿ. ಮನಸ್ಸು ಮಾಡಿದ್ರೆ ಬೇಕಾದ್ದು ಮಾಡುವುದು ಅಂತಕ್ಕಂಥದ್ದನ್ನು ನಾವೆಲ್ಲ ನೋಡ್ತೇವೆ. ಬರೀ ಶರೀರಕ್ಕೆ ಮಹತ್ವ ಕೊಡಬಾರ್ದು ಅಂತೂ ನಾ ಹೇಳಂಗಿಲ್ಲ. ಶರೀರದ ಮುಖಾಂತರನೇ ನಾವಿವತ್ತು ಮನಸ್ಸಿನ ಏನು ಶರೀರ ಸದೃಢವಾಗಿದ್ರೆ a sound body in a sound mind ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹಂಗೆ ಶರೀರನೂ ನಮ್ಮದು ಸದೃಢವಾಗಿ ಇರಬೇಕು. ಆದರೆ ಇವತ್ತು ಈ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನು ನಾವು ಸರಿಯಾಗಿ ಬಳಸ್ತಾ ಇದ್ದೇವೆ ಏನು? ನಮ್ಮಲ್ಲಿ ಇದ್ದಾವೆ. ಇವತ್ತು ನಾವು ಕಿವಿ ಏನು ಕೇಳಬೇಕು ಏನು ಕೇಳಬಾರ್ದು ಅನ್ನೋದನ್ನು ನಾವು ಇವತ್ತಿನ ತನಕನೂ ವಿಚಾರ ಮಾಡಿಲ್ಲ. ಕಿವಿ ಇದು ಒಳ್ಳೆಯದನ್ನೇ ಕೇಳಬೇಕು, ಮತ್ತೊಂದೇನೂ ಕೇಳಬಾರ್ದು. ಅಂಥ ಒಂದು ಕಿವಿಯನ್ನು ಭಗವಂತ ಈ ಸೃಷ್ಟಿ ನಮಗೆ ಒದಗಿಸಿಕೊಟ್ಟದು. ಕಣ್ಣುಗಳು ನೋಡ್ರಿ, ಕಣ್ಣ ಎಂಥದ್ದು ಇಡೀ ಜಗತ್ತನ್ನೇ ನಮಗೆ ತೋರಿಸ್ತೈತಿ. ನಾವೆಲ್ಲ ಏನು ತಿಳ್ಕೊಂಡೇವಿ, ನಮ್ಮದು ಕಾರ್ ಇದ್ರೆ ಶ್ರೀಮಂತರು, ನಮ್ಮದು ಬಂಗ್ಲೆ ಇದ್ರೆ ಶ್ರೀಮಂತರು, ನಮ್ಮದು ಒಂದು ನೂರಾರು ಎಕರೆ ಜಮೀನು ಇದ್ರೆ ಶ್ರೀಮಂತರು, ಬ್ಯಾಂಕ್ನ್ಯಾಗ ಬ್ಯಾಲೆನ್ಸ್ ಇದ್ರೆ ಶ್ರೀಮಂತರು ಅಂತ ನಾವೆಲ್ಲ ತಿಳ್ಕೊತೇವೆ. ಆದ್ರೆ ಬ್ಯಾಂಕ್ನ್ಯಾಗ ಬ್ಯಾಲೆನ್ಸ್ ಇದ್ದ ಒಂದು ಕಾಲು ಇರಂಗಿಲ್ಲ, ಬ್ಯಾಂಕ್ನ್ಯಾಗ ಬ್ಯಾಲೆನ್ಸ್ ಇದ್ದ ಒಂದು ಕಣ್ಣು ಇರಂಗಿಲ್ಲ. ಈಗ ಕಾಲು ಇಲ್ಲಾರ ಅವ್ನು ಶ್ರೀಮಂತ ಏನು ಕಾರ್ ಇದ್ದವ ಶ್ರೀಮಂತ? ಕಾಲಿದ್ದವ ಶ್ರೀಮಂತ. ಇದು ಪರಮ ಆಶ್ರಯ, ನಮ್ಮನ್ನ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಕರ್ಕೊಂಡು ಹೋಗ್ತದೆ. ಇವತ್ತು ಹೊರಗೆ ಒಂದು ಕಾರ್ ನಿಂದ್ರಿಸಿ ಇವತ್ತು ಇಟ್ಕೋರಿ, ನನ್ನ ಕಾಲಿಲ್ಲಂದ್ರೆ ನಾವು ಆ ಕಾರ್ನ್ಯಾಗ ಕುಂದ್ರಾಕೆ ಬರೋದಿಲ್ಲ. ಅದಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಪತ್ತನ್ನು ಈ ಪ್ರಕೃತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದನ್ನು ಸರಿಯಾಗಿ ಸದ್ಬಳಕೆಯನ್ನು ಮಾಡಬೇಕು. ಕಿವಿ ಸರಿಯಾಗಿ ಕೇಳಬೇಕು, ಕಣ್ಣು ಸರಿಯಾಗಿ ನೋಡಬೇಕು, ನಾಲಿಗೆ ಸರಿಯಾಗಿ ಮಾತಾಡ್ತಕ್ಕಂಥದ್ದನ್ನು ನಾವು ಮಾಡಬೇಕು. ಬೇರೆ ಬೇರೆ ಏನೇನೋ ಭಾಷೆಗಳನ್ನು ಬಳಸ್ತೀವಿ, ಒಳ್ಳೆಯ ಭಾಷೆಗಳನ್ನು ಇದರಲ್ಲಿ ಬಳಸಲಿಕ್ಕೆ ಬರ್ತೈತಿ. ಬಸವಣ್ಣವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ. ಗೊತ್ತಿದೆ ತಮಗೆಲ್ಲ ವಚನ. ಒಳ್ಳೆಯ ಮಾತುಗಳನ್ನು ಈ ಒಂದು ತಿಂಗಳಾದರೂ ನಾವೆಲ್ಲ ಭಾಳ ಸ್ಟ್ರಿಕ್ಟ್ ಹೇಳ್ತಾರತ್ ಹಿಂಗಂತಲ್ಲ, ನಾವು ಒಂದು ತಿಂಗಳಾದರೂ ಯಾರು ಹಿಂಗೆ ನಮಗೆ ಫೋನ್ಯಾಗ ಫೋನ್ ಹಚ್ಚಿ ಹಲೋ ರೀ ಅಂದ್ರೆ ನಾವು ಶರಣು ಶರಣಾರ್ಥಿ ಅನ್ನೋನು ಒಂದು ತಿಂಗಳ.
ಒಂದು ತಿಂಗಳು ಚಪ್ಪಲ್ ಬಿಟ್ಟು ಅಡ್ಡಾಡೋಣ, ಇವತ್ತು ಚಪ್ಪಲ್ ಹಾಕೊಳ್ಳೋದು ಬಿಡೋದು ಆ ಮತ್ತು ಬೇರೆ. ಒಂದು ತಿಂಗಳು ಮೊಬೈಲ್ ಬಿಟ್ಟು ನೋಡೋನು, ನಾನು ಒಂದೇ ಪ್ರಯತ್ನ ಮಾಡಾಕತ್ತೀನಿ ನಿನ್ನೆಯಿಂದ ಮೊಬೈಲ್ ಬಿಟ್ಟು ನೋಡೋಣ ಅಂತ ಹೇಳಿ ಅಂತ. ಅಂದ್ರೆ ನಮ್ಮ ತಾಕತ್ತು ತಿಳಿತೈತಿ, ಬಿಟ್ಟು ಇರ್ಬೋದು ಹೆಂಗೋ ಅಂತ ಹೇಳಿ ಅಂತ. ಮತ್ತು ಮೊಬೈಲಿಂದ ಭಾಳಷ್ಟು ನಮಗೆ ಸೈಡ್ ಎಫೆಕ್ಟ್ಗಳದಾವು. ಅದನ್ನು ನೋಡೋದ್ರಿಂದ ಕಣ್ಣಿನ ಪರಿ ಬರ್ತದೆ, ಜಳಕಿ ಸರ್ ಆಪ್ರೇಷನ್ ಮಾಡ್ತಾರೆ, ಕಿವಿ ಮ್ಯಾಗ ಇಫೆಕ್ಟ್ ಅದ ಎಲ್ಲ ಅದ. ಆದ್ರೆ ಇಂಥವು ಕೆಟ್ಟದ್ದನ್ನು ಏನದಾವನ್ನು ನಾವು ಬಿಡೋದನ್ನು ನಾವು ಪ್ರಯತ್ನ ಮಾಡಬೇಕು. ಮತ್ತು ಕೈಗಳು, ಭಗವಂತ ನೋಡ್ರಿ ಎಂಥ ಕೈಗಳನ್ನು ಕೊಟ್ಟ. ಇದರಿಂದ ಬೇಲೂರ, ಹಳೆಬೀಡ, ಅಜಂತ ಎಲ್ಲೂರುಗಳನ್ನು ಮಾಡೇವಿ. ಇದರಿಂದ ನಾಶ ಮಾಡ್ತಕ್ಕಂಥದ್ದು ಆಗೈತಿ. ಅದಕ್ಕೆ ಈ ಕೈಗಳು ಎದಕ್ಕೆ ಸದ್ಬಳಕೆ ಆಗ್ಬೇಕಂದ್ರೆ ಒಳ್ಳೆಯದಕ್ಕೆ ಇದು ಸದ್ಬಳಕೆ ಆಗಬೇಕು. ಕಾಲ ಯಾಕಡೆ ಹೋಗ್ಬೇಕು ಆ ಕಡೆ ಹೋಗ್ಬೇಕು, ಎಲ್ಲೆರೆ ಎಲ್ಲೆರೆ ಹೋಗಬಾರ್ದು ಕಾಲ. ಆ ಕಾಲನ್ನು ಸಹಿತ ಸರಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು. ಇನ್ನು ನಾಲಿಗೆ ಕೊಟ್ಟಾನ, ಬಾಯಿ ಕೊಟ್ಟಾನ, ಏನು ತಿನ್ನಬೇಕು? ಕೈಯ ಕಾಲ ತಿನ್ನಬಾರ್ದು, ಒಳ್ಳೆ ಸಾತ್ವಿಕ ಆಹಾರವನ್ನು ತಿನ್ನಬೇಕು. ನೋಡಿರಿ, ನಮಗೆ ಈ ಏನು ಸಸ್ಯಾಹಾರಿ ಪ್ರಾಣಿಗಳ ಹಲ್ಲ ಮತ್ತು ನಮ್ಮ ಹಲ್ಲ ಒಂದೇ ಟೈಪ್ ಇರ್ತಾವೆ. ಈ ನೋಡ್ರಿ, ನೀವು ಆಕಳ ನೋಡ್ರಿ ಅಥವಾ ಎಮ್ಮೆ ನೋಡ್ರಿ, ಬೇರೆ ದನಗಳ ಪ್ರಾಣನ ಇದು ನೋಡ್ರಿ, ಹಲ್ಲುಗಳನ್ನು ನೋಡ್ರಿ, ನಮ್ಮ ಸಿಸ್ಟಮ್ನಾಗೆ ಇರ್ತಾವೆ. ಇನ್ನೇನು ಅವು ಹೊಳಸ್ಕೊಂಡು ಹೊಳಸ್ಕೊಂಡು ಮತ್ತೆ ಏನು ಜೀರ್ಣ ಮಾಡ್ತಾವೆ. ಆದ್ರೆ ಇನ್ನು ಮಾಂಸಾಹಾರಿ ಪ್ರಾಣಿಗಳ ಇದು ನೋಡ್ರಿ, ಶರೀರ ನೋಡಿ ಮುಂದೆ ಅಡ್ಡಿ ಹಿಂಗೆ ಕ್ವಾರಿ ಹಲ್ಲಿರ್ತಾವು ಮತ್ತು ಹಿಂಗೆ ಕೆಳಗೂ ಇರ್ತಾವೆ. ಮತ್ತು ಅವಕರದು ಇಂಟೆಸ್ಟೈನ್ ಏನತ್ತೇವಲ್ಲ ನಾವು ಶರೀರದೊಳಗಿರ್ತಕ್ಕಂಥ ಈ ಆಹಾರ ಸಾಗಣೆ ಮಾಡ್ತಕ್ಕಂಥ ಜಠರ ಅದು ಏನದ, ಅದು ಭಾಳ ಸಣ್ಣದಿರ್ತೈತೆ ಅವಕ್ಕೆ, ಯಾವುದು ಈ ಮಾಂಸಾಹಾರಿ ಪ್ರಾಣಿಗಳಿಗೆ. ಅದಕ್ಕೆ ಜಲ್ದಿ ಡೈಜೆಷನ್ ಆಗ್ತೈತಿ. ನಮ್ಮದು ಹಂಗಲ್ಲ, ನಮ್ಗೆ ಇದು ಆಗ್ಬೇಕಾದ್ರೆ ಬಹಳಷ್ಟು ಸಮಯವನ್ನು ಬೇಕಾಕೈತಿ. ಅದಕ್ಕೆ ಬಂಧುಗಳೇ, ಈ ಅದ್ಭುತವಾಗಿರ್ತಕ್ಕಂಥ ಶರೀರ ಇದನ್ನು ಜೊತೆ ಜೊತೆಗೂ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಮನಸ್ಸು ಅದನ್ನು ಕೂಡ ನಾವು ಅದಕ್ಕೂ ಕೂಡ ನಾವು ಮಹತ್ವವನ್ನು ಕೊಡಬೇಕು. ಅಕ್ಕಮಹಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವ ಬೀಜ, ಎನಗುಳ್ಳದೊಂದು ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವಂಟೆ ಚೆನ್ನಮಲ್ಲಿಕ ಅರ್ಜುನ ಅಂತ. ನಾವು ಮನುಷ್ಯನ ಬಗ್ಗೆ ಪತಂಜಲಿಯವರು ಮತ್ತು ಬಹಳಷ್ಟು ಬಸವಾದಿ ಶರಣರು ಬಹಳಷ್ಟು ವಿಷಯಗಳನ್ನು ಅದರ ಆ ಮನಸ್ಸಿನ ಬಗ್ಗೆ ಅವರು ಚಿಂತನ ಮಂಥನವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತು ಇಲ್ಲಿ ಏನು ಸತ್ಸಂಗ ದಿನನಿತ್ಯ ಇಲ್ಲಿ ಏನು ಸೇರ್ತಾ ಇದ್ದೇವೆ, ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಇದು. ನಾವೇನು ಆಗ್ಯದಿಲ್ರಿ, ಎಲ್ಲ ಬದಲಾವಣೆ ಆಗ್ಲಾಕತ್ತಿದಿಲ್ಲ. ದಿನನಿತ್ಯ ಇಲ್ಲಿ ಬರೋದ್ರಿಂದ ಭಾಳಷ್ಟು ಬದಲಾವಣೆ ಆಗ್ಲಾಕತ್ತದ. ಮನ್ಯಾಗ ಸಹಿತ ಭಾಳಷ್ಟು ಚೇಂಜಸ್ ಆಗ್ಲಾಕತ್ತವು. ಒಂದೇ ದಿನಕ್ಕೆ ಬಹಳಷ್ಟು ವ್ಯತ್ಯಾಸಗಳನ್ನು ನಮಗೆ ಕಂಡು ಬರ್ಲಾಕತ್ತವ. ಅದಕ್ಕೆ ಈ ಸತ್ಸಂಗ ಅನ್ನೋದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಅಕ್ಕಮಹಾದೇವಿ ಹೇಳ್ದಂಗೆ ಸಂಘದಿಂದಲ್ಲದೆ ಬೀಜ ಮೊಳೆದೋರೋದು, ಸಂಘದಿಂದಲ್ಲದೆ ದೇಹವಾಗೋದು, ಸಂಘದಿಂದಲ್ಲದೆ ಹೂವಾಗುವುದು.
ಈ ಸಂಘ ಅಂದ್ರೆ ಈ ಸತ್ಸಂಗ. ಈ ಸತ್ಸಂಗದಲ್ಲಿ ನಾವು ಭಾಗವಹಿಸುವುದರಿಂದ ಈ ನಮ್ಮ ಶರೀರದಲ್ಲಿರ್ತಕ್ಕಂಥ ಕಾಮಕ್ರೋಧಾದಿಗಳು ನಮ್ಮನ್ನು ಬಿಟ್ಟು ಹೋಗ್ತವೆ. ಯಾವ ರೀತಿ ಈ ಒಂದು ಸತ್ತು ದನ ನೋಡಿರ್ಬೇಕು ನೀವು, ಅದಕ್ಕೆ ಉಣ್ಣೆ ಹತ್ತಿರ್ತದೆ. ಆ ಉಣ್ಣೆ ಹತ್ತದಾಗ ಅದು ತನ್ನ ಶರೀರವನ್ನು ಪ್ರಾಣವನ್ನು ಬಿಟ್ಟು ಕೂಡಲೇ ಆ ಉಣ್ಣೆ ಅದನ್ನು ಬಿಟ್ಟು ಹೋಗಿಬಿಡ್ತಾವೆ. ಹಂಗೆ ನಾವು ನಮ್ಮ ಏನು ಹೆಣ್ಣು ಹೊಣ್ಣು ಮಣ್ಣು ಅಂತಕ್ಕಂಥ ಅಹಂಕಾರಗಳದಾವು. ನಿನ್ನೆ ಹೇಳಿದ್ರಲ್ಲಿ ಗುರುಗಳು ಇದರಾಗ ಒಂದು ವಚನವನ್ನು, ಕಡಿಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ ಕಡಿಗೀಲು ಬಂಡಿಗಾಧಾರ, ಕಡುದರ್ಪವೀರಿದ ಶರೀರೆಂಬ ಬಂಡಿಗೆ ಮರರ ಶರಣರ ನುಡಿಗಡನವೇ ಕಡಿಗೀಲು ಕಾಣ ರಾಮನಾಥ ಅಂಥೇಳಿ. ಬಹಳ ಅದ್ಭುತವಾಗಿರ್ತಕ್ಕಂಥ ನಿನ್ನೆ ವಚನವನ್ನು ಪೂಜ್ಯರು ಹೇಳಿದರು. ನೋಡಿ, ನಮಗೇನು ನಾ ಗೌಡ, ನಾ ನಮ್ಮ ಜಾತಿ ಹಿಂಗೆ, ನಂದು ಹಿಂಗೆ ಸುಡ್ ಏನೇನೋ ನಾವು ಎಲ್ಲ ಮಾತಾಡ್ತಿರ್ತೀವಿ. ಸೊ ಅದಕ್ಕೆ ಏನಪ್ಪ ಅಂತಂದ್ರೆ ಇದನ್ನೆಲ್ಲ ತೆಗಿಬೇಕಾದ್ರೆ ಮರಡ ಶರಣರ ನುಡಿಗಡನವೇ ಕಡಿಗೀಲು ಕಾಣ ರಾಮನಾಥ ಅಂದ್ರೆ ಪೂಜ್ಯ ಸಿದ್ಧಲಿಂಗಪ್ಪಗಳವರು ಹೇಳ್ತಕ್ಕಂಥ ಏನು ಮಾತುಗಳದಾವು, ಬಸವಾದಿ ಶರಣರು ಹೇಳ್ತಕ್ಕಂಥ ಏನು ಮಾತುಗಳದಾವು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ನಮ್ಮ ಜೀವನ ನಡೆಸಿದ್ರೆ, ಬದುಕಿದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲೆಲ್ಲ ನೋಡೇವು ನಾವು ಈ ಭಕ್ತ ಮಹೇಶ್ವರ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ಈಗಾಗಲೇ ಹೇಳಿದರು ಶರಣರಾಗಿರ್ತಕ್ಕಂಥ ಸಂಗನಗೌಡರು ಮಾತಾಡ್ತಾರ ಅಂತ ಪೂಜ್ಯರು ಅಂದರು. ಆದ್ರೆ ನಾ ಇನ್ನೂ ಭಕ್ತಿ ಆಗಿಲ್ಲ. ಭಕ್ತ ಆಗೋದೇ ಭಾಳ ಕಠಿಣ ಅದ. ಅದಕ್ಕೆ ಹೇಳ್ತಾರೆ ಯಾರು ಭಕ್ತರು ಯಾರು ಭಕ್ತರಲ್ಲ ಅನ್ನೋದು ನಮ್ಮ ಯಾರು ಉರ್ಲಿಂಗ ಪೆದ್ದಿಗಳವರ ಪುಣ್ಯಸ್ತ್ರೀ ಕಾಳವೇ ಹೇಳ್ತಾಳ, ಕರ್ತೃ ಕಾಯಕವಿಲ್ಲದವರು ಭಕ್ತರಲ್ಲ. ಯಾರು ಕಾಯಕವನ್ನು ಮಾಡ್ತಾರ ಅವರು ಭಕ್ತರು. ಮತ್ತು ಕಾಯಕ ಅಂದ್ರೆ ಏನು? ನಾವು ನೌಕರಿ ಮಾಡೋದು, ಇದು ಮಾಡೋದು, ಬಿಸ್ನೆಸ್ ಮಾಡೋದು, ಇದು ಕಾಯಕ ಅಲ್ಲ. ಸತ್ಯ ಶುದ್ಧವಲ್ಲದುದು ಕಾಯಕವಲ್ಲ. ಈ 1 ರೂಪಾಯ್ದು ಏನಾರು ಒಂದು 10 ರೂಪಾಯ್ದು ಏನಾರು ತಂದೆ ಅಂದ್ರೆ ಅದು 20 ರೂಪಾಯಿಗೆ ಮಾರೋದು ಕಾಯಕ ಅಲ್ಲ. ಸತ್ಯ ಶುದ್ಧವಲ್ಲದು ಕಾಯಕವಲ್ಲ. ಅದಕ್ಕೆ ನಾವು ಭಕ್ತರಾಗಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಇನ್ನು ಭಾಳಷ್ಟು ಆಳಕ್ಕೆ ನಾವು ಇಳಿಬೇಕು. ಮೊದಲು ಅಲ್ಲಿ ಬರ್ಬೇಕು, ಅಲ್ಲಿ ಆ ಸ್ಟೇಜಿಗೆ. ಅದಕ್ಕೆ ಭಕ್ತರಾಗೋದನ್ನು ನಾವು ನೀವೆಲ್ಲ ಕಲಿಯೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾಳೆ ದಿವಸ ನಮ್ಮ ಡಾಕ್ಟರ್ ಜಳಕಿ ಸರ್ ಅವರು ಈ ಲಿಂಗವನ್ನು ಎಡಗೈಲೇ ಯಾಕೆ ಇಟ್ಕೋಬೇಕು ಅದ್ರ ಬಗ್ಗೆ ಎಲ್ಲ ಮಹತ್ವವನ್ನು ಹೇಳ್ತಾರೆ. ಇನ್ನೂ ಯಾರ್ಯಾರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾನು ಇವತ್ತೊಂದು 8-10 ಮಂದಿಗೆ ನಿನ್ನೆ ಎಲ್ಲ ಹೇಳೇವಿ, ಅವರು ಬರ್ತೇವತ್ತು ಹೇಳಿ ಅಂದಾರ.
ನೋಡೋಣ, ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಳೋದು. ಏನು ಮಾಡ್ಕೊಳ್ಳೋದು ಅಂದ್ರೆ ನಮ್ಮನ್ನು ನಾವು ಇಲ್ಲಿ ಶುದ್ಧೀಕರಣ ಮಾಡ್ಕೊಳ್ಳೋದು, ನಮ್ಮ ಕಪಾಳಕ್ಕೆ ನಾವೇ ಹೊಡ್ಕೊಳ್ಳೋದು, ಇಲ್ಲಿ ಮತ್ತೊಂದೇನಿಲ್ಲೇ ಇಲ್ಲ. ಅದಕ್ಕೆ ಮೊದಲಿಗೇನು ಒಂದು ಮಾತು ಹೇಳಬೇಕಾಗಿತ್ತು, ಏನಪ್ಪ ಅಂತಂದ್ರೆ ಈ ಟಿವಿಯಲ್ಲಿ ಬರ್ತಕ್ಕಂಥ ಧಾರಾವಾಹಿಗಳು ಕಾಲ್ಪನಿಕ, ಅವು ಯಾವಕ್ಕೂ ಸಂಬಂಧಿಸಿದ್ದಲ್ಲ ಅಂತೇಳಿ ಹೇಳ್ತಾರೆ. ಹಂಗೆ ನಾವು ಮಾತನಾಡುವ ಮಾತುಗಳು ಬಸವಾದಿ ಶರಣರ ವಚನಗಳು, ಅವ್ರು ಹೇಳ್ತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳಾಕತ್ತೀವಿ, ನಮ್ಮೂ ಏನು ಇಲ್ಲಿ ಸ್ವಂತದ್ದಿಲ್ಲ. ಆದ್ರೆ ಹೇಳುವ ಹೊತ್ನಾಗ ಏನಾಗ್ತದೆ, ಅದು ಸ್ವಲ್ಪ ಒಬ್ಬೊಬ್ರಿಗೆ ಮನಸ್ಸಿಗೆ ನೋವು ಇಂಥವೆಲ್ಲ ಆಗ್ತಾವೆ. ಅದಕ್ಕೆ ಈ 30 ದಿನಗಳ ಕಾಲ ಈ ಸತ್ಸಂಗದಲ್ಲಿ ನಾವು ಭಾಗವಹಿಸಿ ಭಾಳ ಅಗಾಧವಾಗಿರ್ತಕ್ಕಂಥ ಒಂದು ಪರಿಣಾಮ ನಮ್ಮಲ್ಲಿ ಆಗೇ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳಿ ಈ ನನ್ನ ಎರಡು ಮಾತುಗಳನ್ನು ಪೂಜ್ಯರ ಶ್ರೀಚರಣಕ್ಕೆ ಅರ್ಪಿಸಿ ತಮ್ಮೆಲ್ಲರ ಶ್ರೀಚರಣಕ್ಕೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಅದಕ್ಕೆ ನಾವು ಯಾವುಗಳನ್ನು ಶುದ್ಧೀಕರಣ ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ಜೀವನವನ್ನು ಬಸವಣ್ಣನ ಪಾದಕ್ಕೆ ಅರ್ಪಣೆ ಆಗ್ತದೆ ಅನ್ನುವಂಥ ಮಾತನ್ನು ವಚನಗಳ ಮುಖಾಂತರ ಶರಣರು ಸಂಗನಗೌಡ ಚಿಕ್ಕೊಂಡವರು ಹೇಳಿದ್ದಾರೆ. ಇವತ್ತು ತಾವೆಲ್ಲರೂ ಕೂಡ ಈ ಅನುಭವದಲ್ಲಿ ಏನು ತಿಳ್ಕೊಂಡ್ರಿ ಅನ್ನೋದನ್ನು ಇವತ್ತು ಹೇಳಬೇಕಾಗೈತಿ. ಅವ್ರು ಹೇಳಿದರು, ಯಾವ ವಚನ ಹೇಳಿದರು? ಯಾವ ವಚನ ಹೇಳಿದ್ರಿ? ಹಾಂ, ಮಡಿಕೆ ಮಾಡುವವರೇ ಮೊನ್ನೆ ಮೊದಲು. ಅಂದ್ರೆ ಇವತ್ತು ಒಂದು ಏನಾದರೂ ಕೂಡ ವಸ್ತು ಆಗಬೇಕಾದ್ರೆ ಅದರದ್ದು ಮೂಲ ನಮಗೆ ಗೊತ್ತಾಗಬೇಕು. ಈಗ ನಮ್ಮ ಶರೀರ ಮತ್ತು ನಮ್ಮ ಮನಸ್ಸು ಗಟ್ಟಿಗೊಳ್ಬೇಕಾದ್ರೆ, ತನ್ನ ತಾನೊರೆದರೆ ತಾನೇ ದೇವ ಆಗಬೇಕಾದ್ರೆ, ಸಾಮಾನ್ಯ ವ್ಯಕ್ತಿ ಒಬ್ಬ ಶರಣರಾಗಬೇಕಾದ್ರೆ ಮೂಲ ಏನಪ್ಪ ಅಂತಂದ್ರೆ ಅದು ಬಸವಣ್ಣ ಕೊಟ್ಟೋದಂಥ ವಚನ ಸಾಹಿತ್ಯವನ್ನು, ಬಸವ ಕೊಟ್ಟೋದಂಥ ತತ್ವ ಸಿದ್ಧಾಂತವನ್ನು ನಾವು ಮೈಗೂಡಿಸ್ಕೊಂಡಾಗ ನಮ್ಮ ಮೂಲ ಏನಾಗ್ತದೆ, ಅದು ಪರಿವರ್ತನೆಯಾಗಿ ಒಬ್ಬ ಅದ್ಭುತವಾದಂಥ ಶರಣ ವ್ಯಕ್ತ ಆಗ್ತಾನೆ. ಯಾವ ರೀತಿಯಾಗಿ ಮಣ್ಣು ಹೋಗಿ ಮಡಿಕಾಕೈತಿ, ಇವತ್ತು ಮಾನವ ಇದ್ದಂಥವನು ಶರಣನಾಗ್ತಾನ, ಮಹಾದೇವನಾಗ್ತಾನ. ಈ ವಚನದ ತಾತ್ಪರ್ಯವನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ನಾವು ಯಾವುದನ್ನು ಕಾರ್ಯವನ್ನು ಮಾಡುವಾಗ ನಮ್ಮ ಕಾಯಕದಲ್ಲಿ ಭಾಳಷ್ಟು ಶುದ್ಧ ಇರಬೇಕು, ಸತ್ಯವಾಗಿರಬೇಕು, ನಿಷ್ಠೆ ಇರಬೇಕು ಅನ್ನೋದನ್ನು ಹೇಳಿದರು.
ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ, ಹೇಳುವ ಸಂದರ್ಭದಲ್ಲಿ ಯಾರೇ ಇರಲಿ, ಅನುಭಾವಿಗಳು ಹೇಳುವಂಥ ಸಂದರ್ಭದಲ್ಲಿ ನಿಮ್ಮ ವಿಚಾರಕ್ಕೆ ಏನಾದರೂ ಕೂಡ ಒಂದು ಗೊಂದಲಗಳಾಗಲಿ ಅಥವಾ ಅದಕ್ಕಿಂತ ಹೆಚ್ಚಿನ ವಿಚಾರಗಳಾಗಲಿ ಅಥವಾ ನಿಮಗೇನಾದರೂ ಕೂಡ ಅದರ ವಿಷಯದ ಬಗ್ಗೆ ಹೊಳಿತು ಅಂತಂದ್ರೆ ತಾವು ಆ ಸಮಯಕ್ಕೆ ಒಂದಿಷ್ಟು ಕೈ ಎತ್ತಿ ಅಲ್ಲೇ ನಿಂತ್ಕೊಂಡು ಈ ವಿಚಾರ ಹಿಂಗೆ ಆಗ್ಬೋದೇನೋ ಅಂತ ಚರ್ಚೆ ಆದ್ರೆ ಇನ್ನೂ ಈ ಅನುಭವಕ್ಕೆ ಅರ್ಥ ಬರ್ತದ ಅನ್ನೋದನ್ನು ಈ ಮುಖಾಂತರ ತಮಗೆಲ್ಲ ತಿಳಿಸ್ತಾ, ಇವತ್ತು ಕೇವಲ ಒಬ್ಬರು ಹೇಳೋದು ಕೇಳೋದು ಹೋಗೋದು ಬೇಡ, ನೀವು ಕೂಡ ಅದರಲ್ಲಿ ಭಾಗಿಯಾಗಿ ಅನುಭವದ ಮಂಥನವಾದಾಗ ಮಾತ್ರ ಇಲ್ಲಿ ಒಂದು ದೊಡ್ಡದಾದಂತಹ ಒಂದು ವಿಷಯ ಹೊರಗೆ ಬರ್ತದೆ, ವಿಚಾರಗಳು ಹೊರಗೆ ಬರ್ತವೆ, ಸತ್ಯವನ್ನು ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಆ ರೀತಿಯಲ್ಲಿ ನಮ್ಮ ಅನುಭವವನ್ನು ಮಾಡೋಣ. ಇವತ್ತು ಏನು ನಿಮಗೆ ಭಾಳ ಸುಂದರವಾಗಿ ಪ್ರಾತ್ಯಕ್ಷಿಕವಾಗಿ ನಮ್ಮ ಶರಣರಂಥ ಡಾಕ್ಟರ್ ಮಡ್ಕೇಶ್ವರ್ ಹೇಳಿದಿರಲ್ಲ, ಅದನ್ನು ನಿತ್ಯ ಕಾರ್ಯಕ್ರಮ, ಅದಕ್ಕೆ ನಾವು ಸಮಯ ಅರ್ಧ ಗಂಟೆ ಹೋಗ್ತದೆ, ನಾವು 15 ನಿಮಿಷ ತರಬೇಕು. ಅದನ್ನು ಅರ್ಧ ಗಂಟೆ ಅದಕ್ಕೆ ಹೊಂಟೈತಿ, ಅದನ್ನು 15 ನಿಮಿಷ ತರಬೇಕಾಗೈತಿ. ಅದನ್ನು ಯಾವ ರೀತಿಯಾಗಿ 15 ನಿಮಿಷ ತರಬೇಕು ಅನ್ನೋದನ್ನು ನೀವೆಲ್ಲರೂ ಕೂಡ ನಿಮ್ಮ ಪೂಜೆ ಪುನಸ್ಕಾರಗಳಲ್ಲಿ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಇವತ್ತು ಹೇಳೋದು ನೀವು ನೋಡೋದು ಆಗಬಾರ್ದು. ನೀವು ಒಂದು ಸರಿ ನೋಡಿರಿ, ನಿನ್ನ ನಿರಂತರವಾಗಿ ಅವರಲ್ಲೇ ಕೂತು ಹೇಳಿ ನೋಡಿ ಮಾಡ್ತಿರ್ತಾರೆ, ಅದ್ರ ಜೊತೆಗೆ ನೀವು ಕೂಡ ಅವ್ರ ಜೊತೆಗೆ ಮಾಡ್ಕೊಂತ ಹೋಗ್ಬಿಡ್ಬೇಕು. ಆ ಕಾರಣಕ್ಕಾಗಿ, ಯಾಕಂದರೆ ಸಮಯಕ್ಕೆ ಭಾಳಷ್ಟು ಮಹತ್ವವನ್ನು ನಾವೆಲ್ಲರೂ ಕೂಡ ಪರಿಪಾಲನೆ ಮಾಡಲೇಬೇಕಾದಂಥ ವಿಚಾರ. ಬೇರೆ ಬೇರೆಯವರು ಬೇರೆ ಬೇರೆ ತಮ್ಮ ತಮ್ಮ ಕಾಯಕಕ್ಕೆ ಹೋಗ್ತಿರುವಂಥ ವಿಷಯ. ಹಾಗಾಗಿ ತಾವೆಲ್ಲರೂ ಕೂಡ ನಾಳಿನ ದಿವಸ ಸರಿಕ ಸಮಯಕ್ಕೆ ಬಂದು ಈ ಅನುಭವದಲ್ಲಿ ಭಾಗಿಯಾಗ್ರಿ. ಜೊತೆಗೆ ಸಾಯಂಕಾಲ ನಿತ್ಯ ಪ್ರವಚನವನ್ನು ಕೇಳ್ರಿ. ಪ್ರವಚನಕಾರ, ಉತ್ತಮವಾದಂಥ ಪ್ರವಚನಕಾರ ನಮ್ಗೆ ಸಿಕ್ಕಿದ್ದಾರೆ, ಅವರು ಅನುಭವಗಳನ್ನು ಕೂಡ ಕೇಳಿ ನಾವು ಪುನೀತರಾಗೋಣಂಥ ಮಾತನ್ನು ಕೂಡ ಹೇಳಿ ಈಗ ಮಹಾಮಂಗಲದೊಂದಿಗೆ ಈ ಅನುಭವಗೋಷ್ಠಿ ಮುಕ್ತಾಯಗೊಳ್ತದೆ.